ಸಿಕ್ಕ ಅವಕಾಶ ನನಸಾಗಿಸಿದ ಗ್ರಾಮೀಣ ಪ್ರತಿಭೆ ಸಂತೆಬೆನ್ನೂರು ಟಿಜೆ ದರ್ಶನ್. ಬಾಲ್ಯದ ಕನಸು ನನಸಾದ್ರೆ ಪ್ರತಿಭೆ ಮತ್ತು ಶ್ರಮ ಸಾರ್ಥಕತೆ ಪಡೆಯುತ್ತದೆ ಎಂಬುದಕ್ಕೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮದ ಯುವ ಪ್ರತಿಭೆ ಟಿಜೆ ದರ್ಶನ್ ಅವರ ಮೊದಲ ಹೆಜ್ಜೆಯಾಗಿದೆ. ಚಲನಚಿತ್ರ ಸಹ ಕಲಾವಿದನಾಗಿ ಸಿಕ್ಕ ಅವಕಾಶವನ್ನ ಅರ್ಪಣಾಭಾವದಿಂದ ಬಳಸಿಕೊಂಡು ಖ್ಯಾತ ನಿರ್ದೇಶಕರ ಚಲನಚಿತ್ರಗಳಲ್ಲಿ ಅಭಿನಯಿಸಿ ಗ್ರಾಮೀಣ ಪ್ರತಿಭೆಗೆ ಗೌರವ ತಂದಿದ್ದಾರೆ. ಟಿಜೆ ದರ್ಶನ್ ರವರು 2018ರಿಂದ ಪ್ರಾರಂಭಿಸಿ ಇಂದಿಗೆ ಚಲನಚಿತ್ರ ಹಾಗೂ ಧಾರಾವಾಹಿಗಳಲ್ಲಿ ಅಭಿನಯಿಸಿ ಬಾಲಕನಾಗಿದ್ದಾಗ ಕಂಡ ಕನಸನ್ನ ನನಸಾಗಿಸಿಕೊಂಡು ಯಶಸ್ವಿಯಾಗಿದ್ದಾನೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ರಾಬರ್ಟ್, ರಾಜ ಮದಕರಿ ನಾಯಕ, ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕೆಜಿಎಫ್, ಉಪೇಂದ್ರ ಅಭಿನಯದ ಬುದ್ಧಿವಂತ 2, ಧ್ರುವ ಸರ್ಜಾ ಅಭಿನಯದ ಪೊಗರು, 1978 ಕ್ರೈಮ್ ಆಕ್ಟ್ ಹಾಗೂ ಧಾರಾವಾಹಿ ಮಾಂಗಲ್ಯಂ ತಂದು ನಾನೇನ ಬೆಳ್ಳಿ ಪರದೆಯಲ್ಲಿ ಸಹ ಕಲಾವಿದನಾಗಿ ಅಭಿನಯಿಸಿದ್ದಾನೆ. ಟಿಜೆ ದರ್ಶನ್ ರವರು ಬಾಲ್ಯದ ಕಾಲದಲ್ಲಿ ಶಾಲಾ, ಕಾಲೇಜು ಹಾಗೂ ಗ್ರಾಮದ ಹಬ್ಬದ ಸಮಯದಲ್ಲಿ ನಾಟಕಗಳಲ್ಲಿ ಸಿಕ್ಕ ಪಾತ್ರದ ಅವಕಾಶಗಳನ್ನು ತನ್ನ ಪ್ರತಿಭೆ ಪ್ರದರ್ಶಿಸಿ ಭವಿಷ್ಯದ ಕಲಾವಿದನಾಗಿ ರೂಪುಗೊಂಡಿದ್ದಾನೆ. ಇದಕ್ಕೆ ಸ್ನೇಹಿತರು, ಕುಟುಂಬಸ್ಥರು, ಗ್ರಾಮಸ್ಥರು ಹಾಗೂ ಅವನ ಆತ್ಮೀಯ ಸ್ನೇಹಿತ ಬೆಂಗಳೂರಿನ ವಾಸುದೇವ್ ಅವರು ಪ್ರೇರಣೆ ನೀಡಿ ಬೆನ್ನು ತಟ್ಟಿದ್ದಾರೆ ಎಂದು ಕೃತಜ್ಞತೆಯೊಂದಿಗೆ ನೆನೆಯುತ್ತಾರೆ. ಇವರು ಕ್ರೀಡೆಯಲ್ಲಿಯೂ ತುಂಬಾ ಆಸಕ್ತಿಯನ್ನ ಹೊಂದಿದವರಾಗಿದ್ದಾರೆ.
ಅದೇ ರೀತಿ ನನಗೆ ಬೆನ್ತಟ್ಟಿದಂಥ ಎಲ್ಲರಿಗೂ, ನನ್ನ ಕುಟುಂಬಸ್ಥರಿಗಾಗಿರ್ಬೋದು, ಸ್ನೇಹಿತ ಬಳಗಕ್ಕಾಗಿರ್ಬೋದು, ಹಿತೈಷಿಗಳಿಗಾಗಿರ್ಬೋದು, ನಮ್ಮೂರಿನ ಗ್ರಾಮದ ಗ್ರಾಮಸ್ಥರಿಗಾಗಿರ್ಬೋದು, ಸುತ್ತಮುತ್ತಲಿನ ಗ್ರಾಮಸ್ಥರಿಗಾಗಿರ್ಬೋದು, ಎಲ್ಲರಿಗೂ, ಹಾಗೆ TV2 Kannada news ಚಾನಲಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಅದಾಗಿ ನನಗೆ ಚಲನಚಿತ್ರ ನಟನಾಗಿ ಸಹ ಕಲಾವಿದನಾಗಿ ಅವಕಾಶ ಸಿಕ್ಕಾಗ ನನಗೆ ಭಾಳ ಖುಷಿಯಾಯಿತು. ಖುಷಿ ಅನ್ನೋದಕ್ಕಿಂತ ನಮ್ಮ ಕುಟುಂಬಸ್ಥರಿಗೆ ಭಾಳ ಖುಷಿ ಆಯಿತು, ಮತ್ತು ನಮ್ಮ ಸ್ನೇಹಿತ ಬಳಗಕ್ಕೆ, ಮತ್ತು ಎಲ್ಲ ನಮ್ಮ ಗ್ರಾಮದವರಿಗೆ ಎಲ್ಲರಿಗೂ ಖುಷಿ ಆಯಿತು. ನಮ್ಮೂರಿನ ಒಬ್ಬ ಪ್ರತಿಭೆ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೀತಿದ್ದಾನೆ ಅನ್ನೋದೊಂದು ಎಲ್ಲರಿಗೂ ಖುಷಿ ಆಯಿತು. ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.